ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು 48 ದಿನದ ಮುಡುಪು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ರಾಯರಿಗೆ ಇವತ್ತು 23ನೇ ದಿನದ ಸೇವೆ ಆಗಿರುತ್ತೆ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಆದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿದಿನವೂ ಕೂಡ ಫೋಟೋನ ಒರೆಸಿನೇ ಪೂಜೆಯನ್ನು ಮಾಡೋದು. ನಾನು ಹೇಳ್ತಾನೆ ಇರ್ತೀನಿ, ಆದರೂ ಕೂಡ ಮತ್ತೆ ಡೌಟು ಅಂತ ಕೇಳ್ತಾ ಇರ್ತೀರ ಕಮೆಂಟಲ್ಲಿ. ಹಾಗಾಗಿ ಆದಷ್ಟು ವೀಡಿಯೋದಲ್ಲೇ ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾವುದಾದ್ರೂ ನನ್ನ ವಿಷಯ ಯಾವುದಾದ್ರೂ ಮಾತಾಡಿಲ್ಲ, ಹೇಳಿಲ್ಲ ಅಂತ ಅಂದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ನನಗೆ ಗೊತ್ತಿದ್ದರೆ ಖಂಡಿತವಾಗಿಯೂ ನಾನು ತಿಳಿಸ್ತೀನಿ. ಹಾಗೆ ವೀಡಿಯೋಗೋಸ್ಕರ ನನಗೇನು ಗೊತ್ತಿಲ್ಲ ಅದನ್ನು ನನಗೆ ಹೇಗೆ ಬೇಕಾಗಿ ಹೇಳೋದಿಲ್ಲ, ನನಗೆ ಎಷ್ಟು ಗೊತ್ತು ಅಷ್ಟನ್ನು ಮಾತ್ರ ಹೇಳ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ಸಾಯಿಬಾಬಾ ಬಗ್ಗೆ ಕೇಳ್ತಾ ಇದ್ದೀರಾ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನಾನು ತಿಳ್ಕೊಂಡಿಲ್ಲ, ನಾನು ಪೂಜೆ ಕೂಡ ಮಾಡಿಲ್ಲ ಸಾಯಿಬಾಬಾ ಅವರನ್ನು. ಹಾಗಾಗಿ ನಂಗೆ ಅವ್ರ ಬಗ್ಗೆ ಅಷ್ಟು ತಿಳ್ಕೊಂಡಿಲ್ಲ. ರಾಯರ ಬಗ್ಗೆ ಆದರೆ ಸ್ವಲ್ಪ ನನಗೆ ಗೊತ್ತು, ನನಗೆ ಎಷ್ಟು ಗೊತ್ತು ಅಷ್ಟನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇರ್ತೀನಿ. ಹಾಗೆ ನೀವು ಬೇಕಾದರೆ ಬೇರೆಯವರು ಕೂಡ ಸಾಯಿಬಾಬಾನ ಪೂಜೆ ಮಾಡಿ ವೀಡಿಯೋಸ್ ಎಲ್ಲ ಹಾಕಿರ್ತಾರಲ್ಲ, ನೀವು ಅದನ್ನು ಚೆಕ್ ಮಾಡಬಹುದು. ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಯಾವ ತಪ್ಪನ್ನು ಮಾಡಬಾರ್ದು ಅಂತ. ನಾನು ಅವರನ್ನು ಪೂಜೆ ಮಾಡಿಲ್ಲ, ಹಾಗಾಗಿ ನಂಗೆ ಅವ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋದನ್ನು ವೀಡಿಯೋಗೋಸ್ಕರ ನಾನು ಹೇಳೋದಿಲ್ಲ. ಹಾಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಹೂ ಪ್ರಸಾದ ಆಗಬೇಕು ಅಂತಂದರೆ ಅಕ್ಕ ನೀವು ಏನು ಮಾಡ್ತೀರಾ ಹೇಳಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ನಾನು ತುಂಬ ಸಲ ಹೇಳಿದ್ದೀನಿ ಕೂಡ, ಹೂ ಪ್ರಸಾದಕ್ಕೆ ಸಲುವಾಗಿ ಪೂಜೆ ಮಾಡೋದಲ್ಲ, ನೀವು ಪೂಜೆ ಮಾಡಿ ಖಂಡಿತವಾಗಿಯೂ ರಾಯರಿಗೆ ಇಷ್ಟ ಆದರೆ ಒಂದಲ್ಲ ಒಂದು ದಿನ ಖಂಡಿತವಾಗಿಯೂ ಕೂಡ ನಿಮಗೆ ಹೂ ಪ್ರಸಾದವನ್ನು ಕೊಡ್ತಾರೆ ಅಂತ. ಹಾಗೆ ತುಂಬ ಸಲ ಈ ಮಂತ್ರವನ್ನು ಹೇಳಿದಾಗ ರಾಯರಿಂದ ಹೂ ಪ್ರಸಾದ ಸಿಕ್ಕಿದೆ. ಹಾಗಾಗಿ ಪೂಜೆ ಎಲ್ಲ ಮಾಡಿ ಆದಮೇಲೆ ನೀವು ಮೂಲ ಮಂತ್ರ ಜೊತೆಗೆ ಈ ಮಂತ್ರನೂ ಕೂಡ ಹೇಳಿ, ಸ್ತೋತ್ರವನ್ನು ಹೇಳಿ ನೀವು ಪೂಜೆಯನ್ನು ಮಾಡಿದರೆ ಖಂಡಿತವಾಗಿಯೂ ರಾಯರಿಂದ ನಿಮಗೆ ಹೂವು ಪ್ರಸಾದ ಸಿಗತ್ತೆ. ಯಾವ ಮಂತ್ರ ಅಂತ ಮುಂದೆ ಹೇಳ್ತೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನಗೊಂದು ಕಮೆಂಟ್ ಬಂದಿತ್ತು, ಅಕ್ಕ ದಯವಿಟ್ಟು ಇದ್ರ ಬಗ್ಗೆ ಹೂವು ಪ್ರಸಾದ ಕೇಳಿ ಅಂತ. ನಾನು ಕೇಳಿದ್ದೀನಿ ಇವತ್ತು, ಅವರಿಗೆ ಪ್ರಸಾದ ಆಗಿದೆ, ಸ್ವಲ್ಪ ತಡವಾಗಿದೆ. ಮುಂದೆ ಯಾರಿಗೆ ಅಂತ ಹೇಳ್ತೀನಿ. ಹಾಗೆ ಹೆಸ್ರು ಹೇಳೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ, ಯಾಕೆ ಅಂತಂದರೆ ಅವ್ರ ಬಗ್ಗೆ ಹೇಳ್ತೀನಿ, ಆವಾಗ ಅವ್ರಿಗೆ ಖಂಡಿತವಾಗಿಯೂ ಅರ್ಥ ಆಗುತ್ತೆ. ಹೆಸ್ರು ಹೇಳಿದರೆ ಅವ್ರಿಗೇನಾದ್ರೂ ತೊಂದರೆ ಆಗ್ಬೋದೇನೋ ಮನೇಲಿ ಯಾರಾದರೂ ನೋಡಿದರೆ ಅಂತ. ಅವರಿಗೆ 2 ವರ್ಷ ಆಗಿದೆಯಂತೆ ಮದುವೆ ಆಗಿ, ಇನ್ನೂ ಮಗು ಆಗಿಲ್ವಂತೆ. ಅವ್ರ ಅತ್ತೆ ಹೇಳಿದಾರಂತೆ, ಇನ್ನು 2 ವರ್ಷ ನೋಡ್ತೀನಿ, ಮಗು ಆಗಿಲ್ಲ ಅಂತಂದರೆ ನನ್ನ ಮಗನಿಗೆ ಬೇರೆ ಹೆಣ್ಣು ನೋಡಿ ಮದುವೆ ಮಾಡ್ತೀನಿ ಅಂತ. ಅದೇ ಸಂದರ್ಭ ನಿಮ್ಮ ಮಗಳಿಗೆ ಬಂದಿದ್ದರೆ ನೀವು ಅದೇ ರೀತಿಯಾಗಿ ಮಾಡ್ತಾಯಿದ್ರಾ? ಸೊಸೆ ಒಂಥರ ನೋಡ್ತೀರಾ, ಮಕ್ಕಳನ್ನ ಒಂಥರ ನೋಡ್ತೀರಾ. ಅದೇ ಸಮಸ್ಯೆ ನಿಮ್ಮ ಮಗನಿಗೇನಾದ್ರೂ ಬಂದಿದ್ದರೆ, ಮಗಳಿಗೂ ಬೇಡ, ನಿಮ್ಮ ಮಗನಿಗೇನಾದರೂ ಆ ಸಮಸ್ಯೆ ಬಂದಿದ್ದರೆ ನಿಮ್ಮ ಸೊಸೆಗೆ ಇನ್ನೊಂದು ಮದುವೆ ಮಾಡ್ತಾಯಿದ್ರಾ? ಅವರು ನಿಮ್ಮ ಮಗಳಂಗೆ ಅಲ್ವಾ? ನಿಮ್ಮ ಮನೆಗೋಸ್ಕರ ಮದುವೆ ಆಗಿ ಅಪ್ಪ ಅಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಇಡೀ ಫ್ಯಾಮಿಲಿಯನ್ನು ಬಿಟ್ಟು ನಂದು ಹೊಸ ಫ್ಯಾಮಿಲಿ ಅಂತ ನಂಬಿಕೊಂಡು, ನನ್ನ ಫ್ಯಾಮಿಲಿ ಅಂತ ನಂಬಿಕೊಂಡು ಅಲ್ಲಿಂದ ಇಲ್ಲಿವರೆಗೂ ದೂರ ಬಂದು ನಿಮಗೋಸ್ಕರ ಎಲ್ಲದನ್ನು ಕೂಡ ಅಡ್ಜಸ್ಟ್ ಮಾಡಿಕೊಂಡು ಪ್ರತಿಯೊಂದನ್ನು ಕೂಡ ನೀವು ಹೇಗೆ ಹೇಳ್ತೀರಾ ಹಾಗೇ ಆಗಬೇಕು ಅಂತ ಅದೇ ರೀತಿ ಮಾಡಿಕೊಂಡು ಎಲ್ಲದಕ್ಕೂ ಅಡ್ಜಸ್ಟ್ ಆಗಿ ಹೋಗ್ತಾ ಇರ್ತಾರೆ. ಆದರೆ ಒಂದು ಮಗು ಆದರೆ ತುಂಬ ಒಳ್ಳೆಯದು, ಹೌದು, ಮಗು ಬೇಕೇ ಬೇಕು, ನಾನು ಒಪ್ಕೊಳ್ತೀನಿ. ನಾನು ತಾಯಿಯಾಗಿ ಮಕ್ಕಳ ಅವಶ್ಯಕತೆ ಎಷ್ಟಿರುತ್ತೆ, ಮಕ್ಕಳಿಲ್ಲ ಅಂತಂದರೆ ಸಮಾಜದಲ್ಲಿ ಯಾವ ರೀತಿಯಾಗಿ ನೋಡ್ತಾರೆ, ಎಷ್ಟೆಲ್ಲ ಕೆಟ್ಟದಾಗಿ ಮಾತಾಡ್ತಾರೆ, ಚುಚ್ಚು ಮಾತಾಡ್ತಾರೆ, ಪ್ರತಿಯೊಂದು ಗೊತ್ತು. ನಾನು ಒಂದು ಹೆಣ್ಣಾಗಿ ನನ್ನ ಅಕ್ಕಪಕ್ಕ ಏನು ನಡೀತಾ ಇದೆ, ಯಾವ ರೀತಿಯಾಗಿ ನಡೀತಾ ಇದೆ, ಎಷ್ಟೆಲ್ಲ ಚುಚ್ಚು ಮಾತನ್ನು ಆಡಿ ನೋವು ಕೊಡ್ತಾರೆ ನನಗೂ ಕೂಡ ಗೊತ್ತು, ಇಲ್ಲ ಅಂತಲ್ಲ. ಅಕಸ್ಮಾತ್ ಎಲ್ಲದೂ ಕೂಡ ಟ್ರೈ ಮಾಡಿ ಹಾಸ್ಪಿಟಲ್ಗೆ ಹೋಗಿ ತೋರಿಸಿ ಎಲ್ಲದೂ ಆಯಿತು, ಆದರೂ ಕೂಡ ಮಗು ಆಗಿಲ್ಲ ಅಂತಂದರೆ ಅದು ಅವರಾಗೆ ಮಾಡ್ಕೊಂಡಿರೋ ತಪ್ಪಂತೂ ಅಲ್ಲ ಅಲ್ವಾ? ನಿಮಗೆ ಎಷ್ಟು ಆಸೆ ಇರುತ್ತೆ, ಆ ಹೆಣ್ಮಗುಗೂ ಕೂಡ ಅಷ್ಟೇ ಆಸೆ ಇರುತ್ತೆ, ನಾನು ತಾಯಿ ಆಗಬೇಕು, ನನಗೂ ಒಂದು ಮಗು ಬೇಕು, ಆರೋಗ್ಯವಾದಂತಹ ಮಗು ಬೇಕು ಅಂತ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ. ಅಷ್ಟೆಲ್ಲ ಮಾಡಿದ್ರೂ ಕೂಡ ಮಗು ಆಗಿಲ್ಲ ಅಂತಂದರೆ ಅವರಿಗೆ ನೀವಿನ್ನೂ ಆ ಧೈರ್ಯ ತುಂಬಬೇಕು, ಏನು ಮಾಡೋದಕ್ಕಾಗುತ್ತೆ ಬಿಡಿ ಅಂತನೋ ಅಥವಾ ಬೇರೆ ಪಾಪನ ದತ್ತು ತೊಗೊಳ್ಳೋದು ಅಂತನೋ ಏನಾದ್ರೂ ನೀವು ಅವ್ರಿಗೆ ಸಮಾಧಾನ ಆಗೋ ಥರ ಮಾತಾಡಬಹುದು. ಅದನ್ನು ಬಿಟ್ಟು ಟೈಮ್ ಕೊಟ್ಟು ನೀನು ಇಷ್ಟು ಟೈಮ್ ಒಳಗೆ ಆಗಲೇಬೇಕು, ಆಗಿಲ್ಲ ಅಂತ ಅಂದರೆ ಬೇರೆ ಹೆಣ್ಣನ್ನು ಕರ್ಕೊಂಡು ಬಂದು ನಾನು ಮದುವೆ ಮಾಡ್ತೀನಿ ಅಂತಂದರೆ ಎಷ್ಟರ ಮಟ್ಟಿಗೆ ಸರಿ ಅಲ್ವಾ? ನಾನು ಇದ್ರ ಬಗ್ಗೆ ಎಲ್ಲ ಮಾತಾಡೋವಷ್ಟು ದೊಡ್ಡೋಳಲ್ಲ, ನೀವು ಜೀವನದಲ್ಲಿ ತುಂಬಾ ನೋಡಿರ್ತೀರ, ನಿಮಗೆ ಅರ್ಥ ಮಾಡಿಸೋವಷ್ಟು ದೊಡ್ಡೋಳು ನಾನಲ್ಲ, ನನಗಷ್ಟು ಎಕ್ಸ್ಪೀರಿಯನ್ಸ್ ಕೂಡ ಇಲ್ಲ. ನನಗೆ ಯಾಕೋ ಹೇಳ್ಬೇಕು ಅಂತ ಅನ್ನಿಸ್ತು, ಆ ಕಮೆಂಟನ್ನು ನೋಡಿ ಬೇಜಾರಾಯಿತು. ಹಾಗಾಗಿ ಇವತ್ತು ಅವ್ರದ್ದನ್ನೇ ಫಸ್ಟು ಕೇಳಬೇಕು ಅಂತ ಅಂದ್ಕೊಂಡು ಹೂ ಪ್ರಸಾದ ಕೇಳಿದೆ. ಅವರಿಗೆ ಪ್ರಸಾದ ಆಗಿದೆ, ಸ್ವಲ್ಪ ತಡವಾಗಿದೆ. ಆದರೆ ನೀವು ಅವರಿಗೆ ಚುಚ್ಚು ಮಾತನ್ನು ಆಡದೆ ಸಮಾಧಾನವಾಗಿ ಅವರನ್ನು ಕೂಡ ನಿಮ್ಮ ಮಗಳಂತೆ ಟ್ರೀಟ್ ಮಾಡಿ ನೋಡ್ಕೊಳ್ಳಿ. ಆವಾಗ ಅವರು ಕೂಡ ನಿಮ್ಮನ್ನು ತಾಯಿ ಅಂತಲೇ ನೋಡ್ಕೊಳ್ತಾರಲ್ವ. ಎರಡೇ ಎರಡು ವರ್ಷ ಆಗಿದೆ ಇನ್ನು ಮದುವೆ ಆಗಿ, 2 ವರ್ಷಕ್ಕೇ ಆಗಿಲ್ಲ ಅಂತಲ್ಲ, ಇಷ್ಟೆಲ್ಲ ಮಾತು ಬಂದರೆ ತುಂಬಾ ನೋವಾಗುತ್ತೆ ಅಲ್ವಾ? ಅವ್ರಿಗಿನ್ನೂ ಏಜ್ ಇದೆ, ಇನ್ನೂ ಚಿಕ್ಕವರಂತೆ, ಇನ್ನೂ ಏಜ್ ಕೂಡ ತುಂಬಾ ಕಡಿಮೆ ಇದೆ, ಮುಂದೆ ಖಂಡಿತವಾಗಿಯೂ ಆಗುತ್ತೆ. ಹಾಸ್ಪಿಟಲ್ಗೆ ತೋರಿಸ್ತೀರೋ ಏನು ಮಾಡ್ತೀರೋ ನೋಡಿ. ಆದರೆ ದಯವಿಟ್ಟು ಆ ಥರ ಚುಚ್ಚು ಮಾತನ್ನು ಆಡಬೇಡಿ, ಅವರಿಗೆ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಮೊದಲೇ ಇನ್ನು ಪಾಪು ಆಗಿಲ್ಲ ಅಂತ ಬೇಜಾರಲ್ಲಿ ಅವ್ರು ಇರ್ತಾರೆ. ಅಂಥದ್ರಲ್ಲಿ ನೀವು ಆ ರೀತಿಯಾಗೆಲ್ಲ ಚುಚ್ಚು ಮಾತಾಡಿದರೆ ಅವ್ರಿಗೆ ಖಂಡಿತವಾಗಿಯೂ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾರ ಹತ್ರ ಹೇಳ್ಕೊಳ್ತಾರೆ? ಎಲ್ಲರನ್ನೂ ಬಿಟ್ಟು ನಿಮ್ಮ ಮನೆಗೋಸ್ಕರ ಅವ್ರು ಅಲ್ಲಿಂದ ಇಲ್ಲಿವರೆಗೂ ಬಂದಿರ್ತಾರೆ. ನೀವೇನೇ ಅವರಿಗೆ ಆ ರೀತಿಯಾಗಿ ಚುಚ್ಚನ್ನು ಮಾತಾಡಿದರೆ ಅವ್ರು ಯಾರ ಹತ್ರ ಹೋಗಿ ಹೇಳ್ಕೊಳ್ಳೋದಕ್ಕಾಗುತ್ತೆ? ಅವ್ರ ಕಷ್ಟನ ಯಾರ ಹತ್ರ ಸಮಾಧಾನ ಮಾಡ್ಕೊಳ್ತಾರೆ ಹೇಳ್ಕೊಂಡು ಅಲ್ವಾ? ಹಾಗಾಗಿ ನಿಮಗೆ ಹೇಳೋವಷ್ಟು ದೊಡ್ಡೋಳನಲ್ಲ, ನನ್ನಿಂದ ಬೇಜಾರಾಗಿದ್ದರೆ ನಾನು ಕ್ಷಮೆ ಕೇಳ್ತೀನಿ. ನಾವು ಯಾರ ಹತ್ರನೂ ಕ್ಷಮೆ ಕೇಳಿದ್ವಿ ಅಂತ ಅಂದ ತಕ್ಷಣ ನಾವು ಚಿಕ್ಕವರಾಗೋದಿಲ್ಲ, ದೊಡ್ಡೋರ ಮುಂದೆ ಬಗ್ಗಿದ್ರೇ ಅಂತೆ ನಾವು ದೊಡ್ಡೋರಾಗೋದು. ಹಾಗಾಗಿ ಈ ಮಾತನ್ನು ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ ಅಷ್ಟೇ. ಪೂಜೆ ಬಗ್ಗೆ ಕೇಳ್ತಾಯಿದ್ರಿ, ಎಲ್ಲರಿಗೂ ಗೊತ್ತು ರಾಯರ ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರ ಹೇಳಿ ಪೂಜೆಯನ್ನು ಮಾಡಿದರೆ ತುಂಬ ಸಲ ಹೂ ಪ್ರಸಾದ ಆಗಿರೋದುಂಟು. ಎಷ್ಟೋ ಸಲ ಪ್ರಸಾದ ಆಗಿರೋದು ನಿಂತಾಗಲೂ ಕೂಡ ಇದನ್ನು ಹೇಳ್ದಾಗ ಪ್ರಸಾದ ಆಗಿರುತ್ತೆ.
ಗಾಯತ್ರಿ ಮಂತ್ರ ಈ ರೀತಿಯಾಗಿದೆ, ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಹೋದವರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಓಂ ವೆಂಕಟನಾಥಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೆ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೆ ವ್ಯಾಸರಾಜಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಈ ಮಂತ್ರನ ಈ ಸ್ತೋತ್ರವನ್ನು ಹೇಳ್ಕೊಂಡು ನೀವು ಪೂಜೆನ ಮಾಡಿದರೆ ಖಂಡಿತವಾಗಿಯೂ ಕೂಡ ನಿಮಗೂ ಕೂಡ ಹೂ ಪ್ರಸಾದ ಆಗೇ ಆಗುತ್ತೆ. ಸ್ವಲ್ಪ ದಿನ ಇದನ್ನು ಮಂತ್ರನ ಹೇಳ್ತಾ ಬನ್ನಿ, ಅದು ನಿಮಗೆ ಅಭ್ಯಾಸ ಆಗುತ್ತೆ ಖಂಡಿತವಾಗಿಯೂ. ಅವಾಗ ಪೂಜೆ ಮಾಡಬೇಕಾದ್ರೆ ಪ್ರತಿದಿನವೂ ಕೂಡ ಈ ಮಂತ್ರವನ್ನು ಹೇಳ್ತೀರಾ, ರಾಯರಿಂದ ಹೂ ಪ್ರಸಾದ ಸಿಕ್ಕೇ ಸಿಗತ್ತೆ. ಹೂ ಪ್ರಸಾದ ಬೇಕೇ ಬೇಕು ಅಂತಲ್ಲ, ನೀವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾಯಿದ್ರೆ ಅದು ರಾಯರಿಗೆ ಖಂಡಿತವಾಗಿಯೂ ತಲುಪಿರುತ್ತೆ. ಅದು ನಮಗೊಂದು ಖುಷಿ ಸಿಗುತ್ತೆ, ಸಮಾಧಾನ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ರಾಯರು ನಮ್ಮ ಜೊತೆ ಮಾತಾಡಿದ್ದಾರೆ ಅಂತ. ಹಾಗಾಗಿ ಅದಕ್ಕೋಸ್ಕರ ಹೂ ಪ್ರಸಾದ ಬೇಕು ಅಂತ ತುಂಬ ಜನ ಕೇಳ್ತಾರೆ. ಈ ಮಂತ್ರವನ್ನು ಹೇಳಿ ನೋಡಿ, ನಿಮಗೂ ಕೂಡ ಖಂಡಿತವಾಗಿಯೂ ಆಗುತ್ತೆ. ಹಾಗೆ ಇನ್ನೂ ಕೆಲವೊಂದು ಮಂತ್ರಗಳಿದೆ, ಅದನ್ನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತಾ ಬರ್ತೀನಿ, ವೀಡಿಯೋಸನ್ನು ನೋಡಿ. ಹಾಗೆ ಈ ಮಂತ್ರನ ಯಾರು ಗೊತ್ತಿಲ್ಲದೆ ಇರೋರಿದ್ದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಕ್ರೀನ್ ಮೇಲೆ ಬರ್ದು ಹಾಕ್ತೀನಿ. ಗೊತ್ತಿರುತ್ತೆ ಅಂತ ಅಂದ್ಕೊಂಡು ಆಗ್ತಾ ಇಲ್ಲ. ಹಾಗೆ ಹೇಳಿದ್ನಲ್ಲ, ಇವತ್ತು ಅವರಿಗೆ ಹೂ ಪ್ರಸಾದ ಕೇಳ್ತಾ ಇದ್ದೀನಿ, ಪಾಪು ಇಲ್ಲ ಅಂತ. ಅವರಿಗೆ ನೋಡಿ ತುಂಬ ಚೆನ್ನಾಗಿ ರಾಯರು ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಪ್ರಸಾದ ಆಗಿದೆ ಅಂತ. ಸ್ವಲ್ಪ ಟೈಮ್ ತೊಗೊಂಡಿದ್ದಾರೆ ಅಷ್ಟೇ, ಆ ಟೈಮನ್ನು ನೀವು ಕೊಡಬೇಕಾಗತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರಿಗಾದ್ರೂ ಬೇಜಾರಾಗಿದ್ದರೆ ಸಾರಿ ಕೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದೊಂದಿಗೆ. Thank you.